ಸ್ನೇಹಿತರೆ ನಮಸ್ಕಾರ. ತೆಲುಗಿನ ಪ್ರಖ್ಯಾತ ನ್ಯೂಸ್ ಚಾನೆಲ್ ಆ್ಯಂಕರ್ ಈಗ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆಕೆ ನಿನ್ನೆ ತೆಗೆದುಕೊಂಡಂತಹ ಈ ನಿರ್ಧಾರ ಭಾರಿ ಅನುಮಾನಗಳಿಗೆ ಕಾರಣವಾಗಿದೆ. ಕೇವಲ ಮೂವತ್ತೈದು ವರ್ಷದ ಈ Swetcha Votarkar ಅನ್ನುವಂತಹ ಈ ಸುದ್ದಿ ನಿರೂಪಕಿ, I mean news ಚಾನೆಲ್ನ ಆ್ಯಂಕರ್ ಈ ರೀತಿಯಾದಂತಹ ಕೆಟ್ಟ ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ್ರು ಅನ್ನುವಂಥದ್ದು ಈಗ ಎಲ್ಲರಲ್ಲೂ ಕೂಡ ಕಾಡುವಂಥ ಪ್ರಶ್ನೆ. ಸ್ವತಃ ಜರ್ನಲಿಸ್ಟ್ ಆಗಿರುವಂಥ ಈಕೆಗೆ ಸಹಜವಾಗಿ ಎಂಟು ಗುಂಡಿಗೆ ಇರಬೇಕು, ಗಟ್ಟಿ ಗುಂಡಿಗೆ ಇರಬೇಕು. ಆದರೆ ಈಕೆ ಇಂಥದ್ದೊಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾಳೆ ಅಂತ ಹೇಳಿದ್ರೆ ಈಗ ಸಾಕಷ್ಟು ಅನುಮಾನಗಳು ಮೂಡೋದಂತೂ ಕಾಮನ್. ಅದರಲ್ಲೂ ಕೂಡ ಆಕೆ ಪೋಸ್ಟ್ ಮಾಡಿರುವಂಥ ಇನ್ಸ್ಟಾಗ್ರಾಮ್ನ ಪೋಸ್ಟ್ ಒಂದು ಭಾರಿ ಅನುಮಾನಗಳಿಗೆ ಕಾರಣವಾಗಿದೆ. ಜೊತೆಗೆ ಈ ಪ್ರಕರಣ ಬೇರೆ ಬೇರೆ ಆಯಾಮಗಳನ್ನು ಕೂಡ ಪಡಿತಾ ಇದೆ. ಈಗಾಗಲೇ ಈಕೆಯ ತಂದೆ ತಾಯಿಗಳು ಕೊಟ್ಟಿರುವಂಥ ದೂರಿನ ಮೇಲೆ ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದಾರೆ. ಹೀಗಾಗಿ ಅವರ ತಂದೆ ತಾಯಿ ಕೂಡ ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ಆ ಎಲ್ಲ ಆಯಾಮಗಳಲ್ಲೂ ಕೂಡ ಈಗಾಗಲೇ ತನಿಖೆಯನ್ನು ಶುರು ಮಾಡಿದ್ದಾರೆ. ಈಕೆ ಬಹುತೇಕ ತೆಲುಗಿನ ಜನರಿಗೆ ಎಲ್ರಿಗೂ ಕೂಡ ಪರಿಚಯ ಇರುವಂತಹ ಹೆಣ್ಮಗಳು. ಕಾರಣ ಖ್ಯಾತ ತೆಲುಗುವಿನ ಟಿವಿ ನಿರೂಪಕಿ. ಹೆಸರು Swetcha Votarkar ಅಂತ ಹೇಳ್ಬಿಟ್ಟು. ವಯಸ್ಸು ಕೇವಲ ಮೂವತ್ತೈದು ವರ್ಷ. ಈಕೆಯದು ಇನ್ನೂ ಕೂಡ ಬಾಳಿ ಬೆಳಗಬೇಕಾದಂತಹ ವಯಸ್ಸು. ಆದರೆ ಬಾಡುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದು ಮಾತ್ರ ಅತ್ಯಂತ ಶೋಚನೀಯ. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದಂತಹ ಕೆಲವೇ ಕೆಲವು ಕ್ಷಣಗಳಲ್ಲಿ ಈಕೆ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡು ಇಹಲೋಕವನ್ನು ತ್ಯಜಿಸ್ತಾಳೆ ಅಂತ ಹೇಳಿದ್ರೆ ಎಂಥವರಾದರೂ ಕೂಡ ಶಾಕ್ ಆಗಲೇಬೇಕು. ಕಳೆದ ಹದಿನೆಂಟು ವರ್ಷಗಳಿಂದ ತೆಲುಗು ಮಾಧ್ಯಮದಲ್ಲಿ Swetcha ಕೆಲಸವನ್ನು ಸಲ್ಲಿಸ್ತಿದ್ದಾರೆ. ಹಾಗಾದರೆ ಏನಾಯಿತು? ಇದು ಈಗ ಎಲ್ಲರಲ್ಲೂ ಕೂಡ ಕಾಡ್ತಿರುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಇಂಥದ್ದೊಂದು ನಿರ್ಧಾರವನ್ನು ಆಕೆ ತೆಗೆದುಕೊಂಡಿದ್ದಾಳೆ ಅಂತ ಹೇಳಿದ್ರೆ ಮೆಂಟಲಿ ಸಿಕ್ಕಾಪಟ್ಟೆ ವೀಕ್ ಆಗಿರಬೇಕು. ಅಂಥದ್ದು ಏನಾಯಿತು ಅನ್ನೋಂಥದ್ದು ಈಗ ಎಲ್ಲರ ಪ್ರಶ್ನೆ. ಹೈದರಾಬಾದ್ನ ಜವಾಹರ್ ನಗರದಲ್ಲಿರುವಂಥ ತಮ್ಮ ನಿವಾಸದಲ್ಲಿ ಫ್ಯಾನಿಗೆ ಈಕೆ ಹಗ್ಗವನ್ನು ಹಾಕಿಕೊಂಡು ಈ ರೀತಿಯಾದಂಥ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಾಳೆ. ಆ ಕೋಣೆಯಲ್ಲಿ ಈಕೆಯ ದೇಹ ಪತ್ತೆಯಾಗುತ್ತೆ. ಕೋಣೆಯಲ್ಲಿ ಲುಂಗಿಯಿಂದ ಈಕೆ ಜೀವವನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾಳೆ. ವಿಚಾರ ಗೊತ್ತಾದ ಮೇಲೆ ಪೊಲೀಸರು ಹೋಗಿ ಅಲ್ಲಿ ಘಟನೆಯನ್ನ ಏನಾಗಿದೆ ಎಂತ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕೂಡ ನೋಡಿ ನಂತರ ಆಸ್ಪತ್ರೆಗೆ ಸ್ಥಳಾಂತರವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ Swetcha ತನ್ನ ತಾಯಿ ಶ್ರೀದೇವಿ ಅವರೊಂದಿಗೆ ರಾಮನಗರದಲ್ಲಿ ವಾಸವಾಗಿದ್ದರು. ಹೀಗಾಗಿ ತಾಯಿಯ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಏನು ಎಂತ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಇನ್ನು ಕೂಡ ಇಂಥದ್ದೊಂದು ನಿರ್ಧಾರವನ್ನು ಯಾಕೆ ಆಕೆ ತೆಗೆದುಕೊಂಡ್ಲು ಅನ್ನುವಂತಹ ಒಂದಷ್ಟು ಅನುಮಾನಗಳು, ಪ್ರಶ್ನೆಗಳು ಇದ್ದಾವೆ. ಈ ಹಿಂದೆ ಟಿವಿ ನೈನ್ ತೆಲುಗಿನಲ್ಲಿಯೂ ಕೂಡ ಸುದ್ದಿ ನಿರೂಪಕಿಯಾಗಿ ಕೆಲಸವನ್ನು ಮಾಡಿದಂಥ Swetcha ಇತ್ತೀಚೆಗೆ ಟಿ ನ್ಯೂಸ್ ಅನ್ನುವಂತಹ ಒಂದು ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಿಂತ ಸ್ವಲ್ಪ ಸಮಯದ ಮೊದಲು ಕೆಲವು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಬುದ್ಧನ ಮಾತುಗಳನ್ನು ಉಲ್ಲೇಖ ಮಾಡಿದ್ದಾರೆ. ಮನಸ್ಸು ಶಾಂತವಾಗಿದ್ದರೆ ಆತ್ಮ ಮಾತನಾಡ್ತದೆ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ. ಹೀಗೆ ಬೇರೆ ಬೇರೆ ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ.
ಇನ್ನು ಈ ಪ್ರಕರಣಕ್ಕೆ ನಾನಾ ಆಯಾಮಗಳು, ಅನುಮಾನಗಳು ಕೂಡ ಬರ್ತಿದ್ದಾವೆ. ಕಾರಣ ಏನು ಅಂತ ಹೇಳಿದ್ರೆ ಅಂತಹ ಘಟನೆ ಇದು. ಹೌದು, ತೆಲುಗು ನ್ಯೂಸ್ ಚಾನೆಲ್ನಲ್ಲಿ ಒಂದಷ್ಟು ಜನರಿಗೆ ಬುದ್ಧಿ ಹೇಳಿ ಅವರ ಬದುಕನ್ನು ಬದಲಾಯಿಸ್ತಿದ್ದಂಥ ಸುದ್ದಿ ನಿರೂಪಕಿ ಈ ರೀತಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಎಂಥವರಿಗಾದರೂ ಕೂಡ ಶಾಕಿಂಗ್ ಅಲ್ವೇ ಅಲ್ವಾ? ತಾಯಿಯ ಜೊತೆಗೆ ವಾಸವಿದ್ದಂಥ ಈಕೆ ಯಾಕೆ ಹಿಂಗೆ ಮಾಡಿದ್ಲು ಅನ್ನುವಂಥದ್ದು ಸಹಜವಾಗಿ ಎಲ್ಲರಲ್ಲೂ ಕೂಡ ಇರುವಂಥ ಅನುಮಾನ. ಇನ್ನು ಈ ಘಟನೆಯ ಬಗ್ಗೆ ಬಿ ಆರ್ ಎಸ್ ಕಾರ್ಯಕಾರಿ ಅಧ್ಯಕ್ಷ ಕೆ ಟಿ ರಾಮರಾವ್ ಮಾತನಾಡಿ ವಿಷಾದವನ್ನು ವ್ಯಕ್ತಪಡಿಸಿ ಇನ್ನು ಇಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ನನಗೆ ಮಾತೇ ಇಲ್ಲದಂತಾಗಿದೆ. Swetcha ಈ ರೀತಿಯಾದಂತಹ ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ್ರು? ಅವರ ಪೋಷಕರಿಗೆ ದೇವರು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡೋದ್ರ ಜೊತೆಗೆ ಜೀವನವು ಕಷ್ಟಕರವೆಂದು ನಿಮಗೆ ಅನಿಸಿದ್ರೆ ದಯವಿಟ್ಟು ವೃತ್ತಿಪರರನ್ನು ಸಂಪರ್ಕಿಸಿ, ಹಿಂಜರಿಬೇಡಿ. ಜೀವನವನ್ನು ಜೀವಿಸೋದಕ್ಕೆ ಯೋಗ್ಯವಾಗಿ ತೆಗೆದುಕೊಳ್ಳಿ. ಸಹಾಯ ಯಾರು ಬೇಕಾದರೂ ಮಾಡ್ತಾರೆ. ಚಿಕ್ಕದೊಂದು ಸಹಾಯ ಕೇಳೋದ್ರಿಂದ ಏನೂ ಕೂಡ ಆಗೋದಿಲ್ಲ. ಹೀಗೆ ಜೀವನವನ್ನು ಅಂತ್ಯ ಮಾಡಿಕೊಂಡು ದೊಡ್ಡ ನಷ್ಟವನ್ನೇ ಮಾಡಿಕೊಳ್ಳಬೇಡಿ ಎನ್ನುವಂತಹ ಸಲಹೆಯನ್ನು ಕೊಟ್ಟಿದ್ದಾರೆ. ಇನ್ನು ಅವರ ಕೊಡುಗೆಯನ್ನು ನಾವು ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಅವರು ಎಕ್ಸ್ಪೋಸ್ಟ್ನಲ್ಲಿ ಶೇರ್ ಮಾಡ್ಕೊಳ್ತಾರೆ. ಇನ್ನು ಅವರ ತಂದೆ ಕೂಡ, ಯಾರು Swetcha ತಂದೆ ಕೂಡ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಏನೋ ಒಂದಷ್ಟು ಬೇರೆ ಬೇರೆ ವಿಚಾರಗಳಿದ್ದಾವೆ, ಅದನ್ನು ಕೂಡ ಪೊಲೀಸರು ತನಿಖೆಯಲ್ಲಿ ಬಹಿರಂಗಪಡಿಸಬೇಕು ಅನ್ನುವಂಥ ವಿಚಾರವನ್ನು ಉಲ್ಲೇಖ ಮಾಡಿ ಒಬ್ಬ ವ್ಯಕ್ತಿಯ ಮೇಲೆ ಅನುಮಾನ ಇದೆ ಅನ್ನೋದನ್ನು ಕೂಡ ಅವರ ತಂದೆ ತನಿಖೆಯ ಸಂದರ್ಭದಲ್ಲಿ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಆ ವ್ಯಕ್ತಿಯಿಂದನೇ ಈಕೆ ಈ ರೀತಿ ಡಿಪ್ರೆಷನ್ಗೆ ಹೋಗಿ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾಳೆ ಬಹುಶಃ ಅನ್ನುವಂಥದ್ದು ಇಲ್ಲಿ ಇವರ ತಂದೆಯ ಅನುಮಾನ. ಬಟ್ಟು ಆಕೆ ನೋಡೋದಕ್ಕೂ ಕೂಡ ಸುಂದರವಾಗಿದ್ದಾಳೆ, ಕೈಯಲ್ಲಿ ಒಳ್ಳೆ ಕೆಲಸ ಇದೆ. ಹೀಗಿದ್ರೂ ಕೂಡ ಇಂಥದ್ದೊಂದು ನಿರ್ಧಾರವನ್ನು ಯಾಕೆ ಈಕೆ ತೆಗೆದುಕೊಂಡ್ಲು ಅನ್ನುವಂಥದ್ದು ಈಗ ಎಲ್ಲರಲ್ಲೂ ಕೂಡ ಕಾಡ್ತಿರುವಂಥ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಪೊಲೀಸರ ತನಿಖೆ ಪೂರ್ಣವಾಗಲೇಬೇಕು. ಜೊತೆಗೆ ಆಕೆ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿರುವಂಥ ಪೋಸ್ಟ್ನ ಉದ್ದೇಶ ಏನು ಅನ್ನೋದು ಕೂಡ ಗೊತ್ತಾಗಬೇಕು. ಆಗ ಮಾತ್ರ ಇದಕ್ಕೊಂದು ಕನ್ಕ್ಲೂಷನ್ ಸಿಗೋಕೆ ಸಾಧ್ಯ. ಏನೇ ಆಗಿದ್ರೂ ಕೂಡ ಸ್ನೇಹಿತರೆ, ನೂರಾರು ಜನರ ಬದುಕನ್ನ ಟಿವಿಯ ಮುಂದೆ ಅಂದ್ರೆ ಕ್ಯಾಮ್ರಾದ ಮುಂದೆ ಕೂತು ಬದಲಾಯಿಸ್ತಿದ್ದಂಥ Swetcha ಇಂಥದ್ದೊಂದು ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ್ರು, ಏನಾಯ್ತು ಅವರ ಬದುಕಲ್ಲಿ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಪೊಲೀಸರ ತನಿಖೆ ಹೊರಗಡೆ ಬರಬೇಕು. ಬಟ್ ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ಈ ರೀತಿಯಾದಂಥ ಘಟನೆಗಳು ನಡೀತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.